Hello dear friends, ನಾವೆಲ್ಲರೂ ಕೂಡ ಬೇರೆಯವರ ಜೆಲಸಿ ಬಗ್ಗೆ ಮಾತಾಡ್ತಾ ಇರ್ತೀವಿ. ಸೊ ಜೆಲಸ್ ಪೀಪಲ್ ಅಂತ ಅಂದರೆ ಹೊಟ್ಟೆ ಕಿಚ್ಚು ಇರುವಂಥ ವ್ಯಕ್ತಿಗಳಂದರೆ ಖಂಡಿತ ನಮಗೆ ಆಗ್ತಾ ಇರಲ್ಲ. ಆದರೆ ಸುಮಾರಷ್ಟು ಸಲ ನಮಗೂ ಕೂಡ ಜೆಲಸಿ ಫೀಲ್ ಆಗ್ತಾ ಇರುತ್ತೆ, ಹೌದಾ? ಇನ್ಸೆಕ್ಯೂರ್ ನಾವು ಫೀಲ್ ಮಾಡ್ತಾ ಇರ್ತೀವಿ, ಹೌದಾ? ನಿಜಕ್ಕೂ ಹಾಗಾದರೆ ಇದನ್ನು ಯಾರ ಹತ್ರ ಹೇಳ್ಕೊಳ್ಳೋದು? ನಮಗೂ ಕೂಡ ಜೆಲಸಿ ಫೀಲ್ ಆಗ್ತಾ ಇದೆ, ಇದರಿಂದ ಹೊರಗೆ ಬರೋದಾದರೂ ಅಂತ ಹೇಗೆ ಹೇಳ್ಕೊಳ್ಳೋದು? ಹೇಳ್ಕೊಂಡ್ರೆ ಅಫ್ಕೋರ್ಸ್ ಸುತ್ತಮುತ್ತ ಇರೋರು ಜಡ್ಜ್ ಮಾಡ್ತಾರೆ. ಸರಿ, ಇದರಿಂದ ಹೊರಗೆ ಬರೋದಾದರೂ ಹೇಗೆ? ನಿಜಕ್ಕೂ ಜೆಲಸಿ, ಹೊಟ್ಟೆ ಕಿಚ್ಚು ಅಷ್ಟು ಕೆಟ್ಟದ್ದ? ಸೊ ಹೊಟ್ಟೆ ಕಿಚ್ಚು ಅಥವಾ ಜೆಲಸಿ ನಮ್ಗೆ ಏನು ಮೆಸೇಜ್ ಕೊಡ್ತಾ ಇದೆ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಂಡ್ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನನ್ನ ಹೆಸರು Sanjana, I am a healer, mindset coach. ನಿಮ್ಮೆಲ್ಲರಿಗೂ Believe Achieve T V Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ಏನೋ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get started. For example, ನೀವೊಂದು ಕಾರ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರ. ಸೊ ಅದಕ್ಕೋಸ್ಕರ ಪ್ಲ್ಯಾನು ನಡೀತಾ ಇರುತ್ತೆ. ನೀವು ಲಾಜಿಕಲಿ ಕೂಡ ಒಂದಷ್ಟು ಸೇವಿಂಗ್ ಮಾಡಿರ್ತೀರ. ಸೊ ಆ ಪ್ರಾಸೆಸ್ಸಲ್ಲಿ ಇರ್ತೀರ. ತ್ರೀ ಸಿಕ್ಸ್ ನೈನ್ ಇರಲಿ, ವಿಜುವಲೈಸೇಷನ್ ಇರಲಿ, ಅಥವಾ ಬೇರೆ ಬೇರೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡ್ತಾ ಇರ್ತೀರ. ಒಟ್ಟಾರೆ ಒಂದು ಖುಷಿ ಮೂಡಲ್ಲಿ ಇರ್ತೀರ. ಇನ್ನೇನು ನಾನು ಕಾರ್ನ ಮ್ಯಾನಿಫೆಸ್ಟ್ ಮಾಡ್ತೀನಿ, ಸೊ ಎಲ್ಲ ಅರೇಂಜ್ ಆಗ್ತಾ ಇದೆ, ಆನ್ the way ಇದೆ ಅಂತ. ಸೊ ಸಡನ್ನಾಗಿ ನಿಮ್ಮ ಫ್ರೆಂಡ್ ನಿಮಗೆ ಕಾಲ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಸಡನ್ನಾಗಿ ಕಾಲ್ ಮಾಡಿ ಹೇಳ್ತಾರೆ, ಖುಷಿ ವಿಷಯ ಹೇಳ್ತಾರೆ, ನಾನು ಒಂದು ಹೊಸ ಕಾರ್ ತಗೊಂಡೆ ಅಂತ. ಆ ಕಾರ್ ನೀವು ಇಷ್ಟಪಟ್ಟಿರುವಂತಹ ಕಾರೇ ಆಗಿರುತ್ತೆ. Exact same colour, exact same model, ಎಲ್ಲವೂ ಸೇಮ್. ಸೊ ನೀವು ಆ ಕಾರ್ ನೋಡ್ಲಿಕ್ಕೆ ಹೋದಾಗ ಫಸ್ಟ್ ಟೈಮ್ ವಾವ್ ಅನ್ಸುತ್ತೆ, ವಾವ್, ನಾನು ಮ್ಯಾನಿಫೆಸ್ಟ್ ಮಾಡಬೇಕಾಗಿರೋ ಕಾರ್ನೇ ಇವರು ಮ್ಯಾನಿಫೆಸ್ಟ್ ಮಾಡಿದ್ದಾರೆ, ಅಮೇಝಿಂಗ್ ಅಂತ ಫೀಲ್ ಆಗುತ್ತೆ ಫಸ್ಟ್ ಡೇ, ಓಕೆನಾ? ಸೊ ಹೋಗ್ತಾ ಹೋಗ್ತಾ ಸಮ್ಟೈಮ್ಸ್ ಏನಾಗುತ್ತೆ ನಿಮಗೆ, ನಿಮ್ಮ ಜರ್ನಿಯಲ್ಲಿ ಸ್ವಲ್ಪ ಎಲ್ಲೋ ಚಾಲೆಂಜಸ್ ಬರೋದು ಆಚೆ ಈಚೆ ಆಗ್ತಾ ಇರುತ್ತೆ. ಆ್ಯಂಡ್ ಸೈಮಲ್ಟೇನಿಯಸ್ಲಿ ನಿಮ್ಮ ಫ್ರೆಂಡ್ನ ನೀವು ಮೀಟ್ ಆಗ್ತಾ ಇರ್ತೀರ. ಸೊ ಆ ಕಾರ್ನ ನೋಡ್ತಾ ಇರ್ತೀರ. ಅವರು ತಮ್ಮ ಬ್ಲೆಸ್ಸಿಂಗ್ಸ್ ಬಗ್ಗೆ, ಸೊ ತಮ್ಮ ಲೈಫ್ನಲ್ಲಿರೋ ಖುಷಿಯ ಬಗ್ಗೆ ತುಂಬ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇರ್ತಾರೆ, ನೀವು ಕೇಳ್ತಾ ಇರ್ತೀರ. ಸೊ ಸಮ್ಟೈಮ್ಸ್ ನಿಮ್ಮ ಲೈಫ್ನಲ್ಲಿ ಆಗ್ತಾ ಇರೋ ಸ್ಟ್ರಗಲ್ನ ನೋಡಿದಾಗ ಎಲ್ಲೋ ಒಂದು ಕಡೆ ನಿಮಗೆ ಇನ್ಸೆಕ್ಯೂರಿಟಿ ಕಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಅವಾಗ ನಾವೇನು ಮಾಡ್ತೀವಿ, ಸಡನ್ನಾಗಿ ನಮಗೊಂದು ಥಾಟ್ ಬರುತ್ತೆ. ಸೊ ಕಂಪ್ಯಾರಿಸನ್ ಅಂತೂ ಸ್ಟಾರ್ಟ್ ಆಗಿರುತ್ತೆ ಲೈಟಾಗಿ. ಹೆಂಗೆ ಅವರಿಷ್ಟು ಲಕ್ಕಿ, ಹೆಂಗೆ ಅವ್ರಿಗೆ ಹೆಂಗೆ ಇಷ್ಟು ಆರಾಮಾಗಿ ಈಸಿಯಾಗಿ ಅವ್ರ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಯಿತು, ನಂಗೆ ಯಾಕೆ ಆಗ್ತಾ ಇಲ್ಲ? ಒಂದು ಚಿಕ್ಕ ಸೆಲ್ಫ್ ಡೌಟ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಆ ಸೆಲ್ಫ್ ಡೌಟ್ ಹಾಗೆ ಮುಂದುವರೆದು ವರೆದು ಏನಾಗುತ್ತೆ, ಇನ್ಸೆಕ್ಯೂರಿಟಿಯ ರೂಪವನ್ನು ಸ್ಟ್ರಾಂಗ್ ಆಗಿ ಪಡ್ಕೊಳ್ಳುತ್ತೆ. ಸಮ್ವೇರ್ ನಾವೇನು ಮಾಡ್ತೀವಿ, ಆ ಫ್ರೆಂಡ್ ಜೊತೆ ಮಾತಾಡೋದು ಅವ್ರ ಜೊತೆ ರೆಗ್ಯುಲರ್ ಆಗಿ ಕಾನ್ವರ್ಸೇಷನ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಅವರಿಂದ ಯಾವುದೇ ರೀತಿಯ ನೆಗೆಟಿವ್ ಅನುಭವ ಆಗಲೇ ಆಗದೆ ಇರಲಿ, ಸಮ್ವೇರ್ ನಮಗೆ ಆ ಕಾರ್ ನೋಡಿದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಯಾಕಪ್ಪ ನನಗೆ ಯಾಕೆ ಇಷ್ಟು ಲೇಟಾಗಿ ಸಿಗ್ತಾ ಇದೆ, ಇವ್ರಿಗೆ ಹೆಂಗೆ ಇಷ್ಟು ಬೇಗ ಸಿಕ್ತು ಅನ್ನೋ ಒಂದು ಥಾಟ್ ಬರ್ತಾ ಹೋಗುತ್ತೆ. ಸ್ಲೋಲಿ ಸ್ಲೋಲಿ ಆ ಇನ್ಸೆಕ್ಯೂರಿಟಿ, ಆ ಕಂಪ್ಯಾರಿಸನ್ ಜೆಲಸಿ ಆಗಿ ಕನ್ವರ್ಟ್ ಆಗುತ್ತೆ. ನಾವೇನು ಮಾಡ್ತೀವಿ, ಯಾವುದೇ ಸರಿಯಾದ ಕಾರಣ ಇಲ್ಲದೆ, ಯಾವುದೇ ವ್ಯಾಲಿಡ್ ರೀಸನ್ ಇಲ್ಲದೆ ಇದ್ದರೂ ಕೂಡ ನಾವು ಆ ವ್ಯಕ್ತಿಯಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. So jealousy. And one fine day, ಓ ನನಗೂ ಕೂಡ ಜೆಲಸಿ ಫೀಲ್ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾದ ದಿನ ನೀವೇನು ಮಾಡ್ತೀರಾ, ನಿಮ್ಮನ್ನು ನೀವು ಜಡ್ಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮ ಆ ನೆಗೆಟಿವ್ ಎಮೋಷನ್ ಅಥವಾ ಜೆಲಸಿಯಿಂದ ಓಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಜಕ್ಕೂ ಜೆಲಸಿಯಿಂದ ಓಡೋ ಅಗತ್ಯ ಇದೆಯಾ? ನಾವು ಸೆಲ್ಫ್ ಲವ್ ಮಾಡಬೇಕು ಅಥವಾ ನಮ್ಮನ್ನು ನಾವು ಪ್ರೀತಿಸಬೇಕು ಅಂತ ಹೇಳ್ತಾ ಇರ್ತೀವಿ, ಹೌದಾ? ಸೊ ನಮ್ಮಲ್ಲಿ ಕಾನ್ಫಿಡೆನ್ಸ್ ತಂದುಕೊಳ್ಬೇಕು ಅಥವಾ ನಮ್ಮನ್ನು ನಾವು ನಂಬಬೇಕು, ಟ್ರಸ್ಟ್ ಮಾಡಬೇಕು, ಪ್ರೀತಿಸಬೇಕು, ಎಲ್ಲವೂ ಸರಿ. ಸೆಲ್ಫ್ ಲವ್ನ ಇನ್ನೊಂದು ಆಸ್ಪೆಕ್ಟ್ ಕೂಡ ಇದೆ. Self love is equals to self acceptance. ನಾವು ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ನಮಗೆ ಪಾಸಿಟಿವ್ ಆಲೋಚನೆನೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಥಾಟ್ಸೇ ಬರುತ್ತೆ, ನೋ. ನಮಗೂ ಕೂಡ ನೆಗೆಟಿವ್ ಥಾಟ್ಸ್ ಬರುತ್ತೆ, ಇನ್ಸೆಕ್ಯೂರಿಟಿ ನಮ್ಮನ್ನು ಕಾಡುತ್ತೆ. ನಿಜವಾದ ಸೆಲ್ಫ್ ಲವ್ ಅಂತ ಅಂದರೆ ನಿಮ್ಮ ಪಾಸಿಟಿವ್ ಸೈಡ್ ಜೊತೆ ನಿಮ್ಮ ನೆಗೆಟಿವ್ ಸೈಡ್ ಏನಿದೆ, ನಿಮ್ಮ ಡಿಫ್ರೆಂಟ್ ಶೇಡ್ಸ್ ಇದೆಯಲ್ಲ, ಅದನ್ನು ಕೂಡ ಯಾವುದೇ ಜಡ್ಜ್ಮೆಂಟ್ ಇಲ್ಲದೆ ಆಕ್ಸೆಪ್ಟ್ ಮಾಡುವಂಥದ್ದು. ಜಸ್ಟ್ ಈಗ ಒಂದು ಚಿಕ್ಕ ಮಗು ಆಯಿತಾ, ನಿಮ್ಮ ಕಣ್ಣೆದುರಿಗೆ ಒಂದು ಚಿಕ್ಕ ಮಗು ತಪ್ಪು ಮಾಡ್ತು ಅಂತ ಅಂದರೆ, ಸೊ ಅದಕ್ಕೆ ಹೊಡೆದು ತುಂಬ ನೋವು ಮಾಡ್ತೀರಾ ಚಿಕ್ಕ ಮಗುಗೆ? ಇಲ್ಲ ಅಲ್ವಾ? ಅವಕಾಶ ಕೊಡ್ತೀರಾ, it's okay ಅಂತ ಅದಕ್ಕೆ ಧೈರ್ಯ ಹೇಳ್ತೀರಾ, ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡ ಅಂತ ಬುದ್ಧಿ ಹೇಳ್ತೀರಾ. ಸೇಮ್ ವೇ ಈಗ ನೀವೇನಾಗಬೇಕು ಅಂತ ಅಂದರೆ ನಿಮ್ಮ ಓನ್ ಪೇರೆಂಟ್ ಆಗಬೇಕು. So self love equals to self acceptance. ಈಗ ಜೆಲಸಿ ವಿಷಯಕ್ಕೆ ಬರೋದಾದರೂ ಹಾಗೆ ಸರಿ, ಜೆಲಸ್ ಫೀಲ್ ಆಗ್ತೀವಿ, ಎಲ್ಲವೂ ಓಕೆ. ಜೆಲಸಿ ನಮ್ಮಲ್ಲಿ ಇದೆ ಅಂತ ನಮಗೆ ಗೊತ್ತಾದ ಕ್ಷಣದಿಂದ ನಾವು ಅಫ್ಕೋರ್ಸ್ ಯಾರ ಹತ್ರ ಹೇಳೋ ಹಂಗಿರಲ್ಲ, ಬೇರೆಯವ್ರು ಜಡ್ಜ್ ಮಾಡ್ತಾರೆ ಅನ್ನೋ ಭಯ ಇರುತ್ತೆ. ನಮ್ಮನ್ನು ನಾವು ಒಂದು ರೀತಿ ವಿಲನ್ ಥರ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾನು ಹೆಂಗೆ ಜೆಲಸ್ ಫೀಲ್ ಮಾಡ್ಲಿಕ್ಕೆ ಸಾಧ್ಯ, ನಾನು ಇಷ್ಟೆಲ್ಲ ಪಾಸಿಟಿವ್ ಮೈಂಡ್ಸೆಟ್ ಬಗ್ಗೆ ಇಷ್ಟೆಲ್ಲ ಪಾಸಿಟಿವಿಟಿಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನನ್ನಲ್ಲಿ ನೆಗೆಟಿವ್ ಆಲೋಚನೆ ಬರ್ಲಿಕ್ಕೆ ಹೇಗೆ ಸಾಧ್ಯ, ಅದು ಜೆಲಸಿ ಅಂತ ಫೀಲಿಂಗ್ ನನ್ನಲ್ಲಿ ಬರ್ಲಿಕ್ಕೆ ಹೇಗೆ ಸಾಧ್ಯ ಅಂತ ನಿಮ್ಮನ್ನು ನೀವು ಸೆಲ್ಫ್ ಜಡ್ಜ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಎಲ್ಲೋ ಒಂದು ಕಡೆ ಜೆಲಸಿ ನಮ್ಮಲ್ಲಿ ಬಂದಿರುವಂತಹ ಪರ್ಪಸ್ಸೇ ಸರ್ವ್ ಆಗಲ್ಲ. ಯಾವ ಉದ್ದೇಶದಿಂದ ಜೆಲಸಿ ನಮ್ಮಲ್ಲಿ ಬಂತು ಆ ಉದ್ದೇಶ ಸರ್ವೇ ಆಗಲ್ಲ, ಪೂರೈಸೋದೇ ಇಲ್ಲ. ಹೆಂಗೆ?
ಪ್ರತಿ ಒಂದು ನೆಗೆಟಿವ್ ಎಮೋಷನ್ ಅದರ ಒಳಗಡೆ ಒಂದು ಹಿಡನ್ ಮೆಸೇಜ್ ಇರುತ್ತೆ. ನಾವು ಪ್ರತಿ ಸಲ ಏನು ಮಾಡ್ತೀವಿ, ನಮ್ಮ ಪಾಸಿಟಿವ್ ಆಲೋಚನೆ ಬಂದ ತಕ್ಷಣ ನಮ್ಮ ಪಾಸಿಟಿವ್ ಆಸ್ಪೆಕ್ಟ್ನ ಭಾಳ ಚೆನ್ನಾಗಿ ಪ್ರೀತಿಸ್ತೀವಿ, ಆಕ್ಸೆಪ್ಟ್ ಮಾಡ್ತೀವಿ, ಸ್ವೀಕರಿಸ್ತೀವಿ, ಸ್ವಾಗತಿಸ್ತೀವಿ. ಅದೇ ನಮ್ಮ ನೆಗೆಟಿವ್ ಆಸ್ಪೆಕ್ಟ್ ಹೊರಗಡೆ ಬಂದ ತಕ್ಷಣ ಜೆಲಸಿ ರೂಪದಲ್ಲಿ ಅಥವಾ ಸೆಲ್ಫ್ ಡೌಟ್ ರೂಪದಲ್ಲಿ ಹೊರಗಡೆ ಬಂದ ತಕ್ಷಣ ಆದಷ್ಟು ನಾವು ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನೋಡ್ತೀವಿ, ಪ್ರೆಸ್ ಮಾಡಲಿಕ್ಕೆ ನೋಡ್ತೀವಿ, ಅದನ್ನು ಒಳಗಡೆ ಮುಚ್ಚಿಡ್ಲಿಕ್ಕೆ ನೋಡ್ತೀವಿ. ಆದರೆ ಎಷ್ಟು ನೀವು ನಿಮ್ಮ ನೆಗೆಟಿವ್ ಗುಣಗಳನ್ನು ಮುಚ್ಚಿಡ್ತೀರಾ, ಅದನ್ನು ಸ್ವೀಕರಿಸಲ್ಲ, ಅದನ್ನು ಅಟ್ಲೀಸ್ಟ್ ಆ ನೆಗೆಟಿವ್ ಥಾಟ್ನ ಒಳಗಡೆ, ಆ ಜೆಲೆಸಿ ಒಳಗಡೆ ಏನು ಮೆಸೇಜ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಲ್ಲ, ಅಲ್ಲಿಯ ತನಕ ಇನ್ಸೆಕ್ಯೂರಿಟಿ ಇರಲಿ, ಜೆಲೆಸಿ ಫೀಲ್ ಮಾಡುವಂಥ ಸಿಚುವೇಶನ್ಸ್ ಇರಲಿ, ನಮ್ಮ ಲೈಫ್ನಲ್ಲಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಜೆಲಸಿ ನಿಮಗೆ ಕೊಡ್ತಾ ಇರುವಂಥ ಫಸ್ಟ್ ಮೆಸೇಜ್ ಏನು? Work on your insecurity. So ನಿಮ್ಮ ಇನ್ಸೆಕ್ಯೂರಿಟಿ ಏನು, ಯಾವ ವಿಷಯಕ್ಕೆ ನೀವು ಇನ್ಸೆಕ್ಯೂರ್ ಆಗ್ತೀರಾ, ಆ ವಿಷಯವನ್ನು ಗುರುತಿಸಿ ಆ್ಯಂಡ್ ವರ್ಕ್ ಆನ್ it ಅಂತ. ಸೊ ಇದನ್ನು ಹೆಂಗೆ ಗುರುತಿಸ್ಬೋದು? ಒಂದು ಪೆನ್ ಪೇಪರ್ ತೊಗೊಂಡು ಯಾವಾಗಲೂ ಅಷ್ಟೇ ಹೀಲಿಂಗ್ ವರ್ಕ್ ಮಾಡಬೇಕಾದ್ರೆ ಅಥವಾ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಬೇಕಾದ್ರೆ, ನಿಮ್ಮ ಮನಸ್ಸಿನ ಭಾವನೆಯನ್ನು ಹೊರಗೆ ಹಾಕಬೇಕಾದ್ರೆ ಯಾವತ್ತೂ ಅಷ್ಟೇ ಪೆನ್ ಪೇಪರ್ ನಿಮ್ಮ ಜೊತೆಗಿರಲಿ. ಸೊ ಸುಮ್ಮನೆ ಕೂತು ಥಿಂಕ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಈ ನೆನಪುಗಳಿರಲಿ, ಆ ಥಾಟ್ಸ್ ಇರಲಿ, ಎಲ್ಲ ಆವಿಯಾಗೋಗುತ್ತೆ, ವಾಲಟೈಲ್ ಮೆಮರಿ ಆಗೋಗುತ್ತೆ. ಅದಕ್ಕೋಸ್ಕರ ಏನಂತ ಅಂದರೆ, ಸೊ ಪೆನ್ ಪೇಪರ್ ನಿಮ್ಮ ಒಟ್ಟಿಗೆ ಇರಲಿ. ಸೊ ಕೇಳಿ ನಿಮಗೆ ನೀವೇ, ಇಫ್ ನಿಮ್ಗೆ ಯಾವುದೇ ವಿಷಯದಲ್ಲಿ ಜೆಲಸಿ ಫೀಲ್ ಆಗ್ತಾ ಇರಲಿ, ನನ್ನ ಇನ್ಸೆಕ್ಯೂರಿಟಿಗಳು ಏನು, ನಾನು ಯಾವ ವಿಷಯಕ್ಕೆ ಇನ್ಸೆಕ್ಯೂರ್ ಫೀಲ್ ಆಗ್ತೀನಿ, ವೆಯ್ಟ್ ಲಾಸ್ ವಿಷಯಕ್ಕೆ ಇರ್ಬೋದು, ಅಪಿಯರೆನ್ಸ್ ವಿಷಯಕ್ಕಿರ್ಬೋದು, ಅಥವಾ ಕರಿಯರ್ ವಿಷಯಕ್ಕಿರ್ಬೋದು, ರಿಲೇಷನ್ಶಿಪ್ ವಿಷಯಕ್ಕಿರ್ಬೋದು, ಯಾವ ವಿಷಯಕ್ಕೆ ನಿಮಗೆ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ ಅನ್ನೋದನ್ನು ನೀವು ಟ್ರ್ಯಾಕ್ ಮಾಡಿ ಒಂದು ಪೆನ್ ಪೇಪರ್ ತೊಗೊಂಡು ನಿಮಗೆ ನೀವು ಕ್ವೆಶನ್ ಕೇಳ್ಬೋದು, ಯಾವ ವಿಷಯಕ್ಕೆ ನನಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಸೊ ಈಗ ನಿಮ್ಮ ಫ್ರೆಂಡ್ ಒಂದು ಕಾರ್ ತೊಗೊಂಡಾಗ ನಿಮಗೆಲ್ಲೋ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ, ಜೆಲಸಿ ಆಗ್ತಾ ಇದೆ ಅಂತ ಅಂದರೆ, ಜೆಲಸಿ ಏನು ಹೇಳ್ತಾ ಇದೆ? ಇನ್ಸೆಕ್ಯೂರಿಟಿ ಏನು ಅನ್ನೋದನ್ನ ಗುರುತಿಸಿ ಅಂತ ಹೇಳ್ತಾ ಇದೆ. ಸರಿ, ನಿಮ್ಮ ಇನ್ಸೆಕ್ಯೂರಿಟಿ ಏನು? ಫಿಯರ್ ಆಫ್ ಸಕ್ಸಸ್ ಇದೆಯಾ? ಸೊ ಸಕ್ಸೀಡ್ ಆಗಲಿಕ್ಕೆ ಅಥವಾ ಬಹಳ ಕಮ್ಮಿ ಟೈಮಲ್ಲಿ ನಾನು ಕೂಡ ಇವನ್ನೆಲ್ಲ ತಗೊಳ್ಳಿಕ್ಕೆ ಸಾಧ್ಯ ಇದೆಯೋ ಇಲ್ವೋ ಅನ್ನೋ ಡೌಟ್ ಇದೆಯಾ? ಸೊ ನಿಮ್ಮ ಮೇಲೆ ಒಂದು ರೀತಿ ಇನ್ಸೆಕ್ಯೂರ್ ಭಾವನೆ ಇದ್ರೆ ಯಾವೆಲ್ಲ ವಿಷಯಕ್ಕೆ ಇನ್ಸೆಕ್ಯೂರಿಟಿ ಇದೆ ಅನ್ನೋದನ್ನು ಗುರುತಿಸಿ. ಸೊ ನಮ್ಮಲ್ಲಿರುವಂತಹ ನೆಗೆಟಿವ್ ಭಾವನೆಗಳೇನಿದೆ ಅದನ್ನು ಗುರುತಿಸಿ ಬಿಟ್ಟರೆ ಅರ್ಧ ಕೆಲಸ ಆದಂಗೆ. ಸೊ ನೀವು ಗುರುತಿಸ್ತೀರಾ ನಿಮಗೆ ಯಾವ ವಿಷಯದಲ್ಲಿ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ ಅಂತ. ಸೊ ಇನ್ಸೆಕ್ಯೂರ್ ಆದಮೇಲೆ ಏನು, ಈ ಎಲ್ಲ ಫೀಲಿಂಗ್ಸ್ ಇದೆ ಅಂತ ಗೊತ್ತಾದ್ಮೇಲೆ ಲಿಟ್ರಲಿ ಸೊ ನೀವೇನು ಮಾಡ್ಬೋದು ಅಂತ ಅಂದರೆ ಆಕ್ಸೆಪ್ಟೆನ್ಸ್ ಎಕ್ಸಸೈಸ್ ಮಾಡ್ಬೋದು. ಆಕ್ಸೆಪ್ಟೆನ್ಸ್ ಎಕ್ಸಸೈಸ್ ಅಂತ ಅಂದರೆ ನಿಮ್ಮ ಎರಡು ಕೈಗಳನ್ನು ನಿಮ್ಮ ಹಾರ್ಟ್ ಮೇಲಿಟ್ಟು, ಹೌದು ನನಗೆ ಈ ವಿಷಯಕ್ಕೆ, ಯಾವ ವಿಷಯಕ್ಕೆ ನಿಮಗೆ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ, ಅಥವಾ ಸಕ್ಸಸ್ ವಿಷಯದಲ್ಲಿ ನಿಮ್ಮ ಮೇಲೆ ನಿಮಗೆ ಒಂದು ರೀತಿ ಇನ್ಸೆಕ್ಯೂರ್ ಫೀಲ್ ಇದೆಯಾ, ಯಾವ ವಿಷಯದಲ್ಲಿ ಅದನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಬೋದು. ಹೌದು, ನನಗೆ ಈ ವಿಷಯದಲ್ಲಿ ಇನ್ಸೆಕ್ಯೂರಿಟಿ ಇದೆ, ಆದರೂ ಕೂಡ ನನ್ನನ್ನು ನಾನು ಪ್ರೀತಿಸ್ತೀನಿ, ನನ್ನನ್ನು ನಾನು ಕಂಪ್ಲೀಟಾಗಿ ಆಕ್ಸೆಪ್ಟ್ ಮಾಡ್ತೀನಿ. ಒಂದು ಐದರಿಂದ ಆರು ಸಲ ರಿಪೀಟ್ ಮಾಡಿ, ಆಯಿತಾ? ಸೊ ಹೌದು, ನನಗೆ ಈ ವಿಷಯದಲ್ಲಿ ಇನ್ಸೆಕ್ಯೂರಿಟಿ ಇದೆ, ಆದರೂ ನನ್ನನ್ನು ನಾನು ಪ್ರೀತಿಸ್ತೀನಿ, ಕಂಪ್ಲೀಟಾಗಿ ಆಕ್ಸೆಪ್ಟ್ ಮಾಡ್ತೀನಿ ಅನ್ನೋದನ್ನು ಸೊ ನಿಮ್ಮ ಕೈ ಈ ಥರ ಹಾರ್ಟ್ ಮೇಲೆ ಇಟ್ಟು ರಿಪೀಟ್ ಮಾಡ್ತಾ ಇರಿ ಐದರಿಂದ ಆರು ಸಲ. ಇದರಿಂದ ಏನಾಗುತ್ತೆ? ಫಸ್ಟ್ ಆಫ್ ಆಲ್ ಗುರುತಿಸಿದ್ರಿ ನಿಮ್ಮ ಇನ್ಸೆಕ್ಯೂರಿಟಿ ಯಾವುದು ಅಂತ. ಈಗ ಏನು ಮಾಡ್ತಾ ಇದ್ದೀರಾ? ನಿಮ್ಮ ನೀವು ಜಡ್ಜ್ ಮಾಡ್ತಾ ಇಲ್ಲ. ನಿಮ್ಮ ನೆಗೆಟಿವ್ ಸೈಡಿಗೆ ಇದನ್ನ ಶ್ಯಾಡೋ ಅಂತಾರೆ. ನಮ್ಮಲ್ಲಿರುವಂಥ ನೆಗೆಟಿವ್ ಕ್ವಾಲಿಟೀಸ್ಗೆ ನಾವು ಶ್ಯಾಡೋ ಅಂತೀವಿ, ಹೌದಾ? ಸೊ ಈ ಶ್ಯಾಡೋ ಕ್ವಾಲಿಟೀಸ್ ಏನಿದೆ, ಈ ನೆಗೆಟಿವ್ ಕ್ವಾಲಿಟೀಸ್ ಏನಿದೆ, ಅದನ್ನ ನಾವೀಗ ಇಷ್ಟು ದಿವಸ ಜಡ್ಜ್ ಮಾಡ್ತಿದ್ವಿ. ಆದರೆ ಈಗೇನು ಮಾಡ್ತಾ ಇದ್ದೀವಿ? ಕಂಪ್ಲೀಟ್ ಆಗಿ ಅದನ್ನ ಆಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ಈ ನೆಗೆಟಿವ್ ಕ್ವಾಲಿಟೀಸ್ ನಿಮ್ಮಲ್ಲಿ ಇದ್ರೂ, ಇನ್ಸೆಕ್ಯೂರಿಟಿ ಇದ್ರೂ ಕೂಡ ನಿಮ್ಮನ್ನು ನೀವು ಪ್ರೀತಿಸ್ತಾ ಇದ್ದೀರಾ, ಆಕ್ಸೆಪ್ಟ್ ಮಾಡ್ತಾ ಇದ್ದೀರಾ. ಅಲ್ಲಿಗೆ ಈ ಆಕ್ಸೆಪ್ಟೆನ್ಸ್ ಎಕ್ಸಸೈಸ್ ನಿಮ್ಗೆ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ ಅಂದರೆ, ಸೊ ಕಾಮ್ ಆಗಿ ತಗೊಳ್ತೀರಾ, ಓಕೆ ಈ ವಿಷಯದಲ್ಲಿ ಇನ್ಸೆಕ್ಯೂರಿಟಿ ಇದೆ ಅಂತ. ನೆಕ್ಸ್ಟ್ ಏನು ಮಾಡಬೇಕು? Work on it. ಈಗ ನಿಮಗೆ ಫಿಯರ್ ಆಫ್ ಸಕ್ಸಸ್ ಇದೆ ಅಥವಾ ನಿಮಗೆ ಫಿಸಿಕಲ್ ಅಪಿಯರೆನ್ಸ್ ಮೇಲೆ, ಬಾಡಿ ವೇಟ್ ಬಗ್ಗೆ ಇನ್ಸೆಕ್ಯೂರಿಟಿ ಇದೆ ಅಂತಂದರೆ ನೀವು ಏನು ಮಾಡಬಹುದು? ನಿಮ್ಮ ಫುಡ್ ಚೆನ್ನಾಗಿ ನೀವು ಇಂಪ್ರೂವ್ ಮಾಡ್ಕೊಳ್ಬೋದು, ಫುಡ್ ಹ್ಯಾಬಿಟ್ಸ್ ಇರ್ಬೋದು ಆ್ಯಂಡ್ ಎಕ್ಸಸೈಸ್ ಮಾಡ್ಬೋದು. ಎನಿಥಿಂಗ್ ನಿಮಗೆ ಯಾವ ವಿಷಯದಲ್ಲಿ ಇನ್ಸೆಕ್ಯೂರಿಟಿ ಇದೆ ಅದಕ್ಕೆ ಕಾನ್ಫಿಡೆನ್ಸ್ ತುಂಬುವಂಥ ಕೆಲಸಗಳನ್ನು ಮಾಡ್ತಾ ಹೋಗಿ. ಈಗ ಫಿಯರ್ ಆಫ್ ಸಕ್ಸಸ್ ಇದೆ ಅಂತ ಅಂದರೆ ನಾಲೆಜ್ ಗೇನ್ ಮಾಡ್ತಾ ಹೋಗಿ. ಯಾವ ಫೀಲ್ಡಲ್ಲಿ ನಿಮಗೆ ಈಗ ನೀವು ಜಾಬ್ ಪಡ್ಕೋಬೇಕು, ಅದರಲ್ಲಿ ಫಿಯರ್ ಆಫ್ ಸಕ್ಸಸ್ ಇದೆ ಅಂತ ಅಂದರೆ ನಾಲೆಜ್ ಗೇನ್ ಮಾಡ್ತಾ ಹೋಗಿ, ಸ್ಕಿಲ್ ಇಂಪ್ರೂವ್ ಮಾಡ್ಕೊಳ್ಳಿ, ಓಕೆನಾ? ಸೊ ಆಯಾ ವಿಷಯಕ್ಕೆ ತಕ್ಕಂತೆ ಪಾಸಿಟಿವ್ ಇನ್ಫಾರ್ಮೇಷನ್ನ, ಸ್ಕಿಲ್ಲನ್ನು, ನಾಲೆಜನ್ನು ತುಂಬಿಕೊಳ್ತಾ ಹೋಗಿ, ಕಾನ್ಫಿಡೆನ್ಸ್ನ ತುಂಬುವಂಥ ಕೆಲಸ ಮಾಡಿ. ಈ ಪ್ರಾಸೆಸ್ಸಲ್ಲಿ ನೀವು ಬ್ಯುಸಿ ಇರಬೇಕಾದ್ರೆ ಖಂಡಿತ ನಿಮಗೆ ಬೇರೆಯವರ ಲೈಫ್ ಮೇಲೆ ಫೋಕಸ್ ಮಾಡುವಷ್ಟು ಟೈಮ್ ಇರಲ್ಲ. ಸೊ ನಿಮ್ಮ ಕಂಪ್ಲೀಟ್ ಫೋಕಸ್ ನಿಮ್ಮ ಮೇಲೆ ಇರುತ್ತೆ. ಈ ಪ್ರಾಸೆಸ್ ನಡೀತಾ ನಡೀತಾ ಏನಾದರೂ ಒಂದು ಒಳ್ಳೆಯ ಸೊಲ್ಯೂಷನ್ ನಿಮ್ಮ ಇನ್ಸೆಕ್ಯೂರಿಟಿಯಿಂದ ಹೊರಗಡೆ ಬರಲಿಕ್ಕೆ, ಕಾನ್ಫಿಡೆನ್ಸ್ ಹೆಚ್ಚಾಗಲಿಕ್ಕೆ ಯಾವುದಾದ್ರೂ ಒಂದು ಒಳ್ಳೆಯ ಸೊಲ್ಯೂಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ರಿಲೇಷನ್ಶಿಪ್ ವಿಷಯಕ್ಕೆ ಬರೋದೇ ಆದರೆ, ನಿಮಗೆ ರಿಲೇಷನ್ಶಿಪ್ ವಿಷಯಕ್ಕೆ ಇನ್ಸೆಕ್ಯೂರಿಟಿ ಕಾಡ್ತಾ ಇದೆ ಅಂತ ಅಂದರೆ ಸ್ಟಾರ್ಟ್ ಲವಿಂಗ್ your self, ಆಯಿತಾ? ನಿಮ್ಮನ್ನು ನೀವು ಜಾ ಪ್ರೀತಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸಮ್ವೇರ್ ಕಾನ್ಫಿಡೆನ್ಸ್ ಇದೆ, ಅದು ಎಲ್ಲೋ ಒಂದು ಕಡೆ ಹೆಚ್ಚಾಗ್ತಾ ಹೋಗುತ್ತೆ ಸೆಲ್ಫ್ ಲವ್ ಇಂದ. ಸೊ ಇನ್ಸೆಕ್ಯೂರಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಈಗ ನೆಕ್ಸ್ಟ್ ಏನು ಮೆಸೇಜ್ ಕೊಡ್ತಾ ಇದೆ ಅಂತ ಅಂದರೆ, ನಿಮ್ಮಲ್ಲೂ ಕೂಡ ಈ ಡಿಸೈರ್ ಇದೆ ಅನ್ನೋದನ್ನು. ಈಗ ಫಾರ್ ಎಕ್ಸಾಂಪಲ್, ನಿಮಗೆ ಎಲ್ಲರನ್ನೂ ನೋಡಿ ಜೆಲಸಿ ಫೀಲ್ ಆಗಲ್ಲ ಅಥವಾ ಎಲ್ಲರನ್ನೂ ನೋಡಿ ಇನ್ಸೆಕ್ಯೂರ್ ಫೀಲ್ ಆಗಲ್ಲ. ನಮ್ಮ ಒಳಗೂ ಕೂಡ ಆ ಆಸೆ ಇದ್ದಾಗ ಮಾತ್ರ ನಮಗೆ ಕನೆಕ್ಟ್ ಆಗುತ್ತೆ, ಓಕೆನಾ? ಸೊ ಹೇಗೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಫ್ರೆಂಡೇ ಈಗ ಒಂದು ದೊಡ್ಡ ಬಂಗ್ಲೋ ತೊಗೊಂಡಿದ್ದಾರೆ ಅಂತ ತಿಳ್ಕೊಳ್ಳಿ. ಅದು ನೋಡಿದಾಗ ಚೂರು ನಿಮ್ಮಲ್ಲಿ ಇನ್ಸೆಕ್ಯೂರಿಟಿ ಕಾಡ್ತಾ ಇದೆ ಅಂತ ಅಂದರೆ, ಸ್ವಲ್ಪ ಜೆಲಸಿ ಫೀಲ್ ಆಯಿತು ಅಂತ ಅಂದರೆ, ಜೆಲಸಿ ಇನ್ನೊಂದು ಸೈನ್ ಏನು?
ನಿಮಗೂ ಕೂಡ ಅದೇ ರೀತಿ ಒಳ್ಳೆಯ ಮನೆ ತಗೊಳ್ಳುವಂಥದ್ದು ಅಥವಾ ಒಳ್ಳೆಯ ಸಕ್ಸಸ್ಫುಲ್ ಆಗುವಂಥ ಎಲ್ಲ ಕೆಪಾಸಿಟಿ ಇದೆ. Work on it. So ಇದು ನಿಮ್ಮ ಕನಸಿನ ಟುವರ್ಡ್ಸ್ ವರ್ಕ್ ಮಾಡಿ. ಸೊ ಏನಾದರೂ ಒಂದು ಐಡಿಯಾ ರೂಪದಲ್ಲಿರ್ಬೋದು, ಹೇಗೆ ಆದರೂ ನಿಮ್ಮ ಕನಸಿನ ರೂಪ, ಆ ಕನಸಿಗೆ ವರ್ಕ್ ಮಾಡಿ, ಅದ್ರ ಟುವರ್ಡ್ಸ್ ನಡೀರಿ ಅನ್ನೋ ಸೈನ್ನ ಜಲಸಿ ಕೊಡ್ತಾ ಇರುತ್ತೆ. ಜಲಸಿ ಒಳಗಡೆ ಇನ್ನೊಂದು ಇಂಪಾರ್ಟೆಂಟ್ ಆದ ಹಿಡನ್ ಮೆಸೇಜ್ ಇದೆ. ಏನು ಅಂತ ಅಂದರೆ, ಸ್ಟಾಪ್ ಕಂಪ್ಯಾರಿಂಗ್. ನಿಮ್ಮಲ್ಲಿ ಕಂಪ್ಯಾರಿಸನ್ ಇದೆ ಅಂತ ಅಂದರೆ ಸಮ್ವೇರ್ ನಿಮಗೆ sooner or later jealousy start ಆಗುತ್ತೆ, ಓಕೆನಾ? ಸೊ ಏನು ಹೇಳ್ತಾ ಇದೆ ಜಲಸಿ ಒಳಗಡೆ ಇರುವಂತಹ ಪಾಸಿಟಿವ್ ಮೆಸೇಜ್ ಏನು? ಇವತ್ತಿಂದ ಕಂಪೇರ್ ಮಾಡೋದು ಸ್ಟಾಪ್ ಮಾಡಿ ಅಂತ. ಸೊ ಸರಿ, ಕಂಪೇರ್ ಯಾಕೆ ಮಾಡ್ತೀವಿ? ನಮ್ಮಲ್ಲಿ ತುಂಬ ಟೈಮ್ ಇದ್ದಾಗ, ನಮ್ಮ ಮೇಲೆ ನಾವು ಟೈಮ್ ಕೊಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ, ಅಷ್ಟು ಫ್ರೀ ಟೈಮ್ ಮಾಡಿಕೊಂಡು ಎಲ್ಲೋ ಒಂದು ಕಡೆ ನಮ್ಮ ಎನರ್ಜಿ, ನಮ್ಮ ಅಟೆನ್ಷನ್ ಎಲ್ಲ ನಾವು ಬೇರೆಯವ್ರ ಲೈಫಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡೋದ್ರ ಮೇಲೆ ನಮ್ಮ ಟೈಮ್ ಎನರ್ಜಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಕಂಪ್ಯಾರಿಸನ್ ಇದ್ದರೆ ಖಂಡಿತ ನಾವು ಇವನ್ನೆಲ್ಲ ಮಾಡೇ ಮಾಡ್ತೀವಿ. ಈಗೇನು ಮಾಡಬೇಕು? Stop comparing. So ಹೆಂಗೆ ಸಡನ್ಲಿ ನೀವು ಹೆಂಗೆ ಕಂಪೇರ್ ಮಾಡೋದನ್ನು ಸ್ಟಾಪ್ ಮಾಡ್ತೀರಾ? ಸ್ಟಾರ್ಟ್ ಇನ್ವೆಸ್ಟಿಂಗ್ ಟೈಮ್ ಅಂತ ಅಂದರೆ ನಿಮ್ಮ ಮೇಲೆ ನೀವು ಟೈಮ್ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮ ಮೈಂಡ್ಸೆಟ್ ಬಗ್ಗೆ ಇರ್ಬೋದು, ಅಪಿಯರೆನ್ಸ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಎಕ್ಸಸೈಸ್ ಬಗ್ಗೆ ಇರ್ಬೋದು, ಸ್ಕಿನ್ ಕೇರ್ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಸೆಂಟರ್ ಆಫ್ ಯೂನಿವರ್ಸ್ ನೀವೇ ಆಗಿ ಅಟ್ಲೀಸ್ಟ್ ಒಂದು ವಾರ ಎರಡು ವಾರ ಬೇರೆಯವ್ರ ಲೈಫಲ್ಲಿ ಏನಾಗ್ತಾ ಇದೆ, ಬೇರೆಯವ್ರ ಲೈಫ್ ಎಷ್ಟು ಚೆನ್ನಾಗಿದೆ, ನನಗಿಂತ ಎಷ್ಟು ಚೆನ್ನಾಗಿದೆ, ನನಗಿಂತ ಅವ್ರು ಎಷ್ಟು ಮುಂದಿದ್ದಾರೆ ಅನ್ನೋದನ್ನೆಲ್ಲ ಬಿಟ್ಟು ಅಟ್ಲೀಸ್ಟ್ ಒಂದರಿಂದ ಎರಡು ವಾರದ ತನಕ ಯಾರ ಪ್ರೊಫೈಲ್ನೂ ವಿಸಿಟ್ ಮಾಡಬೇಡಿ ಅಥವಾ ಯಾರ ಲೈಫಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಕುತೂಹಲ ಬೇಡ, ವಿಷಯ ತಿಳ್ಕೊಳ್ಳಿಕ್ಕೆ ಹೋಗದೆ ನಿಮ್ಮ ಮೇಲೆ ಫೋಕಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಟೈಮ್ ಎನರ್ಜಿ ಎಲ್ಲ ನಿಮ್ಮ ಮೇಲೆ ಆಗಲಿಕ್ಕೆ ಸ್ಟಾರ್ಟ್ ಮಾಡಿ. ಆನ್ your own ನಿಮಗೆ ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ನೀವು ನಿಮ್ಮನ್ನು ಟೇಕ್ ಕೇರ್ ಮಾಡ್ತಾ ಇದ್ದಾಗ, ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಗ ಗೊತ್ತಾಗುತ್ತೆ ನಿಮಗೆ ನಿಜವಾಗ್ಲೂ ನಿಮ್ಮ ಯಾವ ಎಮೋಷನ್ಸ್ ಹೀಲ್ ಆಗಬೇಕು, ಏನಾಗ್ತಾ ಇದೆ ನಿಮ್ಮ ಒಟ್ಟಿಗೆ, ಏನಾಗ್ತಾ ಇದೆ, ಆ ಕನೆಕ್ಷನ್ ನಿಮ್ಮ ಒಟ್ಟಿಗೆ ಸ್ಟ್ರಾಂಗ್ ಆಗುತ್ತೆ. ಆ್ಯಂಡ್ ಹೋಗ್ತಾ ಹೋಗ್ತಾ you start valuing yourself. ನೀವು ಯಾವಾಗ ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತೀರಾ, ನಿಮ್ಮನ್ನು ಬೇರೆಯವ್ರೊಟ್ಟಿಗೆ ಕಂಪೇರ್ ಮಾಡುವಂಥ ಡಿಸ್ರೆಸ್ಪೆಕ್ಟ್ಫುಲ್ ಹ್ಯಾಬಿಟ್ನ ಬಿಡ್ತೀರಾ. ಸೊ ನಮ್ಮನ್ನು ನಾವು ಬೇರೆಯವ್ರೊಟ್ಟಿಗೆ ಕಂಪೇರ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಸಮ್ವೇರ್ ನಾವು ನಮ್ಮನ್ನು ರಿಸ್ಪೆಕ್ಟ್ ಮಾಡ್ತಾ ಇಲ್ಲ ಅಂತ ಅರ್ಥ. ನಮಗೆ ನಾವು ಮಾಡ್ಕೊಳ್ಳೋ ಅಂಥ ಅತಿ ದೊಡ್ಡ ಇನ್ಸಲ್ಟ್ ಅಂತ ಅಂದರೆ ನಮ್ಮನ್ನು ಬೇರೆಯವ್ರೊಟ್ಟಿಗೆ ಕಂಪೇರ್ ಮಾಡೋದು. ಸೊ ಈಗ which is ಈ ಕಂಪೇರ್ ಮಾಡುವಂತಹ ಬುದ್ಧಿ ನಿಜಕ್ಕೂ ಒಳ್ಳೇದಲ್ಲ. ಯಾಕಂತ ಅಂದರೆ ಬೇರೆಯವರ ಲೈಫ್ನ ರಿಸಲ್ಟ್ ಅಷ್ಟೇ ನಮ್ಮ ಕಣ್ಣಿಗೆ ಕಾಣ್ತಾ ಇರುತ್ತೆ, ಬಟ್ ಅವ್ರ ಜರ್ನಿ ನಮಗೆ ಗೊತ್ತಿರಲ್ಲ. ಅವರು ತಮ್ಮ ಲೈಫ್ನಲ್ಲಿ ಎಷ್ಟೆಲ್ಲ ಅಪ್ಸ್ ಆ್ಯಂಡ್ ಡೌನ್ ನೋಡಿ ಸ್ಟ್ರಗಲ್ ಮಾಡಿ ಅಥವಾ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ಟಿಂದ ಬಂದಿರ್ತಾರೆ, ನಮ್ಗೆ ಗೊತ್ತಿರಲ್ಲ. ದೂರದಿಂದ ಅವರ ರಿಸಲ್ಟ್ ಅಷ್ಟೇ ಕಾಣುತ್ತೆ. ನಾವು ಕಂಪೇರ್ ಮಾಡಿಕೊಂಡು ಜೆಲಸಿ ಫೀಲ್ ಮಾಡಿ ಇನ್ಸೆಕ್ಯೂರ್ ಫೀಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ತನ್ನದೇ ಆದ ಸ್ಟೋರಿ ಇರುತ್ತೆ, ಹೌದಾ? ಸೊ ಅವ್ರ ಲೈಫಲ್ಲಿ ಇರಬಹುದು, ಈಗ ಅವರು ಏನು ಒಳ್ಳೆಯ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಅದನ್ನ ಬ್ಲೆಸ್ ಮಾಡೋಣ. ಇನ್ನೊಂದು ಏನಂತ ಅಂದರೆ, ನೀವು ಮ್ಯಾನಿಫೆಸ್ಟ್ ಮಾಡಬೇಕಾಗಿರುವಂಥ ವಸ್ತು ಇರಲಿ ಅಥವಾ ಏನೇ ಇರಲಿ, ಅದು ನಿಮ್ಮ ನಿಯರ್ ಆ್ಯಂಡ್ ಡಿಯರ್ ಒನ್ಸ್, ನಿಮ್ಮ ಫ್ರೆಂಡ್ಸ್ ಇರಲಿ, ಫ್ಯಾಮಿಲಿ ಮೆಂಬರ್ಸ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಯೂನಿವರ್ಸ್ನ ಕ್ಲಿಯರ್ ಸೈನ್ ಏನು ಅಂತ ಅಂದರೆ, ನೀವು ಕೂಡ ನೆಕ್ಸ್ಟ್ ಇದನ್ನೇ ಮ್ಯಾನಿಫೆಸ್ಟ್ ಮಾಡೋರಿದ್ದೀರಿ. ರೆಡಿಯಾಗಿ ಅಲೈನ್ಮೆಂಟಿಗೆ ಬನ್ನಿ. ನಿಮ್ಮಲ್ಲಿರುವಂಥ ನೆಗೆಟಿವ್ ಇಮೋಷನ್ಸ್ ಇರಲಿ, ಇವನ್ನೆಲ್ಲ ಬದಿಗಿಟ್ಟು ಅದನ್ನು ತೆಗೀರಿ. ಆದಷ್ಟು ಪಾಸಿಟಿವ್ ಆಗಿ ನಿಮ್ಮ ಮೈಂಡ್ಸೆಟ್ನ ಇಟ್ಕೊಳ್ಳಿಕ್ಕೆ ಪ್ರಯತ್ನಿಸಿ ಅನ್ನೋ ಹಿಡನ್ ಮೆಸೇಜ್ ಕೂಡ ಇರುತ್ತೆ. ಸೊ ಆದ್ದರಿಂದ ಇವತ್ತಿನಿಂದ ನಾವು ಯಾರ ಬಗ್ಗೆನೂ ಇನ್ಸೆಕ್ಯೂರಿಟಿ ಅಥವಾ ಇನ್ಸೆಕ್ಯೂರ್ ಫೀಲ್ ಆಗೋದು ಬೇಡ, ಜೆಲಸಿ ಫೀಲ್ ಆಗೋದು ಬೇಡ. ಜೊತೆಗೆ ನಿಮ್ಗೆ ಜೆಲಸಿ ಫೀಲ್ ಆಗ್ತಾ ಇದೆ ಅಂತ ಅಂದ್ರೂ ತೊಂದರೆ ಇಲ್ಲ, ಅದ್ರ ಒಳಗಡೆ ಒಂದು ಪಾಸಿಟಿವ್ ಮೆಸೇಜ್ ಇದೆ. ಸೊ ಯಾವುದೇ ನೆಗೆಟಿವ್ ಎಮೋಷನ್ಸ್ ಇರಲಿ, ಅದ್ರ ಒಳಗಡೆ ಹಿಡನ್ ಪಾಸಿಟಿವ್ ಮೆಸೇಜ್ ಇರುತ್ತೆ. ನೆಗೆಟಿವ್ ಥಾಟ್ಸ್ ಬಂದರೆ ಓಡ್ ಹೋಗಬೇಡಿ, ಅದನ್ನು ಸಪ್ರೆಸ್ ಮಾಡ್ಲಿಕ್ಕೆ ನೋಡಬೇಡಿ. ಸೊ ಆಕ್ಸೆಪ್ಟ್ ಮಾಡಿ, ಹೌದು ನಂಗೆ ಈ ಥರ ಅನ್ನಿಸ್ತಾ ಇದೆ, yes I love and accept myself, ನನ್ನನ್ನು ಪ್ರೀತಿಸ್ತೀನಿ, ನಾನು ಈ ಇಮೋಷನ್ ಏನಿದೆ ಅದನ್ನು ನಾನು ಈ ಫೀಲಿಂಗ್ಸ್ನ ಆಕ್ಸೆಪ್ಟ್ ಮಾಡ್ತೀನಿ. ಸೊ ಏನು ಮಾಡ್ಬೋದು ಪ್ರಾಕ್ಟಿಕಲಿ, ಏನು ಮಾಡ್ಬೋದು, ಸೊ ಅದನ್ನು ನೀವು ಮಾಡ್ಬೋದು. ಬೆಸ್ಟ್ ವೇ ಅಂತ ಅಂದರೆ ನಿಮ್ಮ ಟೈಮ್ ಎನರ್ಜಿ ಸುಮ್ಮ ಸುಮ್ಮನೆ ಬೇರೆಯವರಿಗೆ ಕೊಡಬೇಡಿ. ಆದಷ್ಟು ಕಂಪ್ಲೀಟಾಗಿ ನಿಮ್ಮ ಮೇಲೆ, ನಿಮ್ಮನ್ನು ಇಂಪ್ರೂವ್ ಮಾಡೋದ್ರ ಮೇಲೆ, ನಿಮ್ಮ ಮೈಂಡ್ಸೆಟ್ ಮೇಲೆ, ನಿಮ್ಮ ಫಿಯರ್ಸ್, ಇನ್ಸೆಕ್ಯೂರಿಟಿ ಏನು ಅನ್ನೋ ಗುರ್ತಿಸಿದ್ರ ಮೇಲೆ, ಇವೆಲ್ಲದ್ರ ಮೇಲೆ ಆಗ್ತಾ ಹೋದಂಗೆ ಬೇರೆಯವ್ರ ಲೈಫ್ ಬಗ್ಗೆ ಇಂಟ್ರೆಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ, ನಿಮ್ಮ ಲೈಫ್ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ಸೆಕ್ಯೂರಿಟಿ, ಜೆಲಸಿ ತನ್ನಿಂದ ತಾನೇ ಮಾಯ ಆಗ್ತಾ ಹೋಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thanks for watching. Thank you so much.